Hi hello welcome to Alo T V Kannada. Power star Puneeth Rajkumar ಅವರ ಸಿನಿಮಾಗಳು ತೆರೆ ಕಾಣ್ತವೆ ಅಂದ್ರೆ ಸಾಕಷ್ಟು ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾರೆ. ಬಿಡುಗಡೆಯಾಗುವ ಹಿಂದಿನ ದಿನವೇ ಥಿಯೇಟರ್ಗಳ ಮುಂದೆ ಕಟೌಟ್ಗಳು ಇದ್ದೇ ಇರುತ್ತೆ. ಅಷ್ಟೇ ಅಲ್ಲ, ಅದಕ್ಕೆ ಅಭಿಷೇಕ ಸೇರಿದಂತೆ ಬಹಳಷ್ಟು ರೀತಿಯ ಸಂಭ್ರಮಾಚರಣೆಗಳು ಕೂಡ ನಡೆಯುತ್ತೆ. ಇದೀಗ natasarvabhouma ಸಿನಿಮಾ ಬಿಡುಗಡೆಗೂ ಮೊದಲೇ ಎಲ್ಲೆಡೆ ಕ್ರೇಜ್ ಹುಟ್ಟು ಹಾಕಿದೆ. ಹೌದು, natasarvabhouma ಸಿನಿಮಾ ಈಗಾಗಲೇ ಬಹಳಷ್ಟು ನಿರೀಕ್ಷೆ ಹುಟ್ಟಿಸಿರುವ ಸಿನಿಮಾ. ಮುಂದಿನ ತಿಂಗಳೇ ಬಿಡುಗಡೆ ರೆಡಿಯಾಗಿರುವ ಈ ಸಿನಿಮಾವನ್ನು ನೋಡಲು ಅಭಿಮಾನಿಗಳು ಕಾತರರಾಗಿದ್ದಾರೆ. appu ಆಕ್ಟಿಂಗ್ಗೆ ಮನಸೋಲದವರಿಲ್ಲ, ಮಕ್ಕಳಿಂದ ವೃದ್ಧರವರೆಗೂ appu ನಟನೆ ಇಷ್ಟಪಡುವರಿದ್ದಾರೆ. ಇದೀಗ ಅಪ್ಪುಗೆ ಅಂತಹದ್ದೊಂದು ಫ್ಯಾನ್ ಗಿಫ್ಟ್ ಒಂದನ್ನು ನೀಡಿದ್ದಾರೆ. ಹೌದು, natasarvabhouma ಸಿನಿಮಾ ಬಿಡುಗಡೆಗೂ ಮೊದಲೇ ಕ್ರೇಜ್ ಹುಟ್ಟು ಹಾಕಿದೆ. ಈ ಸಿನಿಮಾದ ಕೆಲವೊಂದು ಫೋಟೋ ವಿಡಿಯೋಗಳನ್ನು ಬಳಸಿಕೊಂಡು ಮೂವತ್ತೇಳು ಸೆಕೆಂಡ್ನ ವಿಡಿಯೋ ರೆಡಿ ಮಾಡಲಾಗಿದೆ. ಈ ವಿಡಿಯೋದಲ್ಲಿ ಅವರದ್ದೇ ಆದ ಸಾಹಿತ್ಯ ಬಳಸಿಕೊಂಡು ಫ್ಯಾನ್ಗಳೇ ಈ ವಿಡಿಯೋ ಮಾಡಿದ್ದಾರೆ. ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ವೈರಲ್ ಆಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.